Agni, forever on fire.
ಮಹಿಳೆಯರೇ ಎಚ್ಚರ ಎಚ್ಚರ, ಸ್ವಲ್ಪ ಯಾಮಾರಿದ್ರೂ ಕೂಡ ಹೋಗುತ್ತೆ ನಿಮ್ಮ ಮನೆಯಲ್ಲಿರುವಂತ ಚಿನ್ನ. ಚಿನ್ನ ಬೆಳ್ಳಿ ಪಾಲಿಶ್ ಮಾಡ್ತೀವಿ ಅಂತಾರೆ, ಕೊಟ್ರೆ ಮುಗ್ದೋಯ್ತು, ಆ ಚಿನ್ನ ನಿಮ್ಗೆ ವಾಪಸ್ ಸಿಗೋದೇ ಇಲ್ಲ. hassan ದಲ್ಲಿ ವಂಚಿಸೋದಕ್ಕೆ ಅಂತ ಬಂದಂತ ಈ ವಂಚಕರು ಶ್ವಾನದ ಬಳಿ ಸಿಕ್ಕಾಕೊಂಡಿದ್ದಾರೆ. ಮನೆ ಬಳಿ ಬರ್ತಾರೆ, ಚಿನ್ನ ಬೆಳ್ಳಿಯನ್ನ ಪಾಲಿಶ್ ಮಾಡ್ಕೊಡ್ತೀವಿ ಅಂತ ನೈಸಾಗಿ ಮಾತನಾಡ್ತಾರೆ. ನೀವೇನಾದ್ರೂ ಚಿನ್ನ ಬೆಳ್ಳಿ ಪಾಲಿಶ್ ಮಾಡ್ಸೋಣ ಅಂತ ಕೊಟ್ಟಿದ್ದೆ ಆದ್ರೆ ಆ ಚಿನ್ನ ಬೆಳ್ಳಿ ನಿ ಮತ್ತೆ ನಿಮ್ ಕೈ ಸೇರೋದೇ ಇಲ್ಲ, ಅದನ್ನ ತೆಗೆದುಕೊಂಡು ಎಸ್ಕೇಪ್ ಆಗ್ತಾರೆ. ಇದೇ ರೀತಿಯಾಗಿ hassan ದಕ್ಕೆ ವಂಚ hassan ದಲ್ಲಿ ವಂಚನೆ ಮಾಡೋದಕ್ಕೆ ಅಂತ ಬಂದಂತ ಕದೀಮರನ್ನ ಶ್ವಾನ ಹಿಡಿದುಕೊಟ್ಟಿದೆ. ಅಂದ್ರೆ ಈ ರೀತಿ ಮನೆ ಎದುರುಗಡೆ ಬಂದಿರ್ತಾರೆ, ಚಿನ್ನ ಮತ್ತೆ ಬೆಳ್ಳಿಯನ್ನ ಪಾಲಿಶ್ ಮಾಡ್ಕೊಡ್ತೀವಿ ಅಂತ. ಈ ರೀತಿ ಬಂದಂತ ಸಂದರ್ಭದಲ್ಲಿ ಪಾಲಿಶ್ ಮಾಡೋದಕ್ಕೆ ಅಂತ ಕೆಲವರು ಕೊಟ್ಟಿದ್ದಾರೆ. ಈ ರೀತಿ ಆ ಚಿನ್ನವನ್ನ ತೆಗೆದುಕೊಂಡು ಎಸ್ಕೇಪ್ ಆಗ್ತಾ ಇದ್ದಂಥವ್ರನ್ನ ನಾಯಿಯೇ ಹಿಡ್ದಿದೆ, ಶ್ವಾನ ಹಿಡ್ದಿದೆ. ಮೂವರು ಮೋಸ ಮಾಡಿ ಓಡ್ ಹೋಗೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಆ ಸಂದರ್ಭದಲ್ಲಿ ಸಾಕು ನಾಯಿ ಏನಿದೆ ಅವರನ್ನ ಬೆನ್ನತ್ತಿದೆ. ಮನೆ ಯಜಮಾನಿ ಅಣತಿಯಂತೆ ಅಟ್ಟಾಡಿಸಿ ಕಳ್ಳನನ್ನ ಶ್ವಾನ ಹಿಡಿದಿದೆ. ಸಾಕು ನಾಯಿಗೆ ಸೂಚನೆ ಕೊಟ್ಟಿದ್ದಾರೆ ಆ ಮನೆಯ ಅಲ್ಲಿ ಸಾಕಿದಂತ ಒಡತಿ ಏನಿದ್ದಾರೆ ಅವರು, ಕಳ್ಳರು ಅವರು ಹಿಡ್ಕೋ ಅಂತೇಳಿ. ಆಗ ಬೆನ್ನತ್ಕೊಂಡು ಹೋಗಿದೆ ಆ ನಾಯಿ. Hassan ತಾಲೂಕಿನ ಮಾದಿಹಳ್ಳಿ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಚಿನ್ನ ಬೆಳ್ಳಿಯನ್ನ ಪಾಲಿಶ್ ಮಾಡ್ಕೊಡ್ತೀವಿ ನಾವು ಅಂತ ಮನೆ ಮನೆ ಹತ್ರ ಈ ರೀತಿಯಾಗಿ, ಅದರಲ್ಲೂ ಕೂಡ ಗ್ರಾಮೀಣ ಪ್ರದೇಶದಲ್ಲಿ ಅನೇಕ ಬಾರಿ ಅನೇಕರು ಈ ರೀತಿಯಾಗಿ ಸೋಗ್ ಹಾಕೊಂಡು ಬಂದಿರ್ತಾರೆ ವಂಚಕರು. ನೀವೇನಾದ್ರೂ ಚಿನ್ನ ಬೆಳ್ಳಿ ಪಾಲಿಶ್ ಮಾಡಿಸೋಣ, ಹತ್ರದಲ್ಲೇ ಹಬ್ಬಗಳಿದಾವೆ ಅಥವಾ ಎಲ್ಲಿಗಾದ್ರೂ ಹೋಗ್ಬೇಕು ಅಂತ ಅಂದ್ರೆ ನಾವು ಸಿಟಿಗೆ ಹೋಗಿ ಪಾಲಿಶ್ ಮಾಡಿಸ್ಕೊಂಡು ಬರೋದು ಯಾರು, ಇಲ್ಲೇ ಹೆಂಗೋ ಬಂದಿದ್ದಾರೆ ಅಂತ ಪಾಲಿಶ್ ಮಾಡಿಸೋದಕ್ಕೆ ಅಂತ ಕೊಟ್ರಿ ಅಂದ್ರೆ ಯಾವ ಮಾರಿದ್ರಿ ಅಂತಾನೆ ಅರ್ಥ. ಇದೇ ರೀತಿಯಾಗಿ ಚಿನ್ನ ಬೆಳ್ಳಿ ಪಾಲಿಶ್ ಮಾಡೋದಕ್ಕೆ ಅಂತ ಕೊಟ್ಟಿದ್ದಾರೆ ಈ ಮನೆಯಲ್ಲೂ ಕೂಡ. ಆ ಸಂದರ್ಭದಲ್ಲಿ ಈ ಕದೀಮರು ಅದನ್ನ ತೆಗೆದುಕೊಂಡು ಹೋಗೋದಕ್ಕೆ ಅಂತ ಎಸ್ಕೇಪ್ ಆಗೋದಕ್ಕೆ ಓಡ್ ಹೋಗ್ತಾ ಇದ್ರು. ಅವ್ರು ಓಡ್ ಹೋಗ್ತಿದ್ದಾರೆ ಕಳ್ಳರು ಅಂತ ಗೊತ್ತಾದ ತಕ್ಷಣ ಆ ಮನೆಯ ಒಡತಿ ಏನಿದ್ದಾರೆ ಆ ನಾಯಿಗೆ, ಸಾಕು ನಾಯಿಗೆ ಸೂಚನೆ ಕೊಟ್ಟಿದ್ದಾರೆ ಅವರನ್ನ ಬೆನ್ನತ್ತೋದಕ್ಕೆ ಅಂತ. ಆ ಶ್ವಾನ ಏನಿದೆ ಅವರನ್ನ ಬೆನ್ನತ್ತಿದೆ. ಈ ರೀತಿ ಇಪ್ಪತ್ತೆಂಟು ಗ್ರಾಂ ಚಿನ್ನದ ಸರದಲ್ಲಿ ಆರು ಗ್ರಾಂ ಚಿನ್ನವೇ ಇಲ್ಲ, ಎಗರ್ಸ್ಕೊಂಡು ಹೋಗಿದ್ರು. ಈ ರೀತಿ ಮಾಡ್ತಾ ಇದ್ದಂಥ ಕದೀಮರನ್ನ ಮೊದಲು ಪೂಜಾ ವಸ್ತುಗಳು ಪಾಲಿಶ್ ಅಂದ್ರೆ ಈ ಪೂಜೆಗೆ ಸಂಬಂಧಪಟ್ಟಂತಹ ಕೆಲವು ಸಾಮಗ್ರಿಗಳೇನಿರ್ತವೆ ಅವುಗಳನ್ನ ಪಾಲಿಶ್ ಮಾಡ್ಕೊಡ್ತೀವಿ ಅಂತ ಬರ್ತಾರೆ. ಅದಾದ ಬಳಿಕ ಹಾಗೆ ಮಾತನಾಡ್ತಾ ಮಾತನಾಡ್ತಾ ಚಿನ್ನ ಬೆಳ್ಳಿ ಕೂಡ ನಾವು ಪಾಲಿಶ್ ಮಾಡ್ತೀವಿ, ನಿಮ್ಮ ಹತ್ರ ಇದ್ರೆ ಕೊಡ್ಬೋದು, ಬೇಕಿದ್ರೆ ಪಾಲಿಶ್ ಮಾಡ್ಕೊಡ್ತೀವಿ ಅಂತ ಬಗೆ ಬಗೆಯಾಗಿ ಬಣ್ಣ ಬಣ್ಣದಾಗಿ ಮಾತನಾಡ್ತಾರೆ. ಓ ಎಲ್ಲೋ ಹೋಗಿ ನಾವು ಅದನ್ನೆಲ್ಲ ಪಾಲಿಶ್ ಮಾಡ್ಕೊಂಡು ಬರೋದು, ಸುಮ್ಮನೆ ಇಲ್ಲಿಂದ ಎತ್ಕೊಂಡು ಹೋಗುವಾಗ ಯಾರೋ ಯಾಮಾರಿಸಿ ಎತ್ಕೊಂಡು ಹೋಗ್ಬಿಟ್ರೆ, ಕತ್ಕೊಂಡು ಹೋದ್ರೆ, ಹೀಗೆಲ್ಲ ಒಂದಷ್ಟು ಪ್ರಶ್ನೆಗಳಿರುತ್ತೆ. ಅದ್ರ ಬದಲು ಹೇಗೂ ಮನೆ ಹತ್ರನ ಬಂದಿದ್ದಾರೆ, ಪಾಲಿಶ್ ಮಾಡ್ಸೋಣ ಅಂತೇಳಿ ಮಾಡಿಸ್ತಾರೆ. ಆದರೆ ಅಂಥ ಸಂದರ್ಭದಲ್ಲಿ ನೀವೇನಕ್ಕೋ ಒಳಗೆ ಹೋಗ್ತೀರಾ ಅಂದ್ಕೊಳ್ಳಿ, ಅಥವಾ ಅಲ್ಲೇ ಕೂತಿದ್ರು ಕೂಡ ನಿಮ್ಮ ಕಣ್ಣಳತೆಯಲ್ಲೇ ಅವರು ಇದ್ರು ಕೂಡ ಈ ರೀತಿಯಾಗಿ ಚಿನ್ನ ತೆಗೆದುಕೊಂಡು ಎಸ್ಕೇಪ್ ಆಗ್ತಾರೆ. ಈ ರೀತಿ ಮಾಡುವಂತ ಸಂದರ್ಭದಲ್ಲಿ ಸದ್ಯಕ್ಕೆ Hassan ದಲ್ಲಿ ಇವರು ಮಾದಿಹಳ್ಳಿಯಲ್ಲಿ ಸಿಕ್ಕಾಕೊಂಡಿದ್ದಾರೆ ಕದಿಮರು. ಒಡವೆಯನ್ನ ಪಾಲಿಶ್ ಮಾಡ್ತೀನಿ ಅಂತ ನಂಬಿಸಿ ವಂಚನೆ ಮಾಡ್ತಾ ಇದ್ರು. ಚಿನ್ನದ ಸರ ಪಾಲಿಶ್ ಹಾಕಿ ವಾಪಸ್ ನೀಡಿದಾಗ ಚಿನ್ನದ ಸರದ ತೂಕದಲ್ಲಿ ವ್ಯತ್ಯಯ ಆಗಿದೆ. ಆಗ ಮೋಸ ಆಗಿದೆ ಅಂತ ಗೊತ್ತಾಗ್ತಾ ಇದ್ದಂತೆ ಅವರು ಕೂಗಾಡಿದ್ದಾರೆ.
ಬಾಗ್ಲಾಗ ಹಾಕಿ ಬಂತಿದೀಯಾ ಪಿತಾಂ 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 ಅಂತ ಇದು ತೋರಿಸ್ತು ಬಾಕ್ಲಾಗೆ.
ಹಾಂ
ನಾವು ಊಟ ಕೂತಿದ್ದು, ನಾನು ಸೊಸೆ ಇದ್ರು ನಾನು ಇದ್ದೆ ಊಟ ಕೂತಿದ್ದು. ಆಮೇಲೆ ಬೇಡ ಕಣಪ್ಪ ಅಲ್ಲಿಗೆ ಹೋದೆ ನಾನು. ಯಾ ಬಾಕ ಯಾಕೆ ಬಾಕ್ಲ ಅವ್ನು ನಿಂತ್ಕೊಂಡಿಲ್ಲ, ಕುತ್ಕೊಂಡ ಬಾಕ್ಲಲ್ಲಿ ಆಚೆ ಕಡೆ.
ಹಾಂ
ಯಾಕೆ ಬಾಕ್ಲ ಕುತ್ಕೊಂಡಲ್ಲ ಅಂತ ನಾನು ಆಚೆ ಕಡೆಗೆ ಹೋದೆ. ಯಾಕಪ್ಪ ಏನು ಅಂತಂದೆ, ಪೀತಾಂಬ್ರು ಅಂತ. ಬೇಡ ನಮಗೆ ಹೋಗಪ್ಪ ಅಂತಂದೆ ನಾನು. ಬ ಊಟದ ಕೈಲೇ ಹೋದೆ.
ಹಿಂದ್ಗಡೆಗೆ ಹೋಗಿ ಸ್ವಲ್ಪ ಕ್ಲೇ ಅವ್ರು ಅವ್ರನ್ನ ಬೇಡ,
ಬೇಡ ಅಂದಾಗ ಇಲ್ಲ ಮತ್ತೆ ಆ ಕಡೆ ತಿರುಗಿ ಆರು ಓಡಾಡಕ್ ಬಂದ್ಬಿಟ್ಟ. ಇದು ಬರ್ತಾ ರೋಡ್ ಬರಲ್ಲ ಇದು, ಈ ಬಾಕ್ಲು ಆ ಕಡೆ ಆ ಕಡೆ ಡೋರಲ್ಲಿ ಬಂದು ಇಲ್ಲಿಗೆ ಬಂದ.
ಚೂರು ತಡ್ರಿ.
ಇಲ್ಲಿ ಬಂದಾಗ ಪೂಜೆ ಸಾಮಾನು ಇತ್ತು, ಪೂಜೆ ಸಾಮಾನ ತೊಳಸ್ತೀನಿ ಅಂತ ಪೂಜೆ ಸಾಮಾನ ಕೊಟ್ಟೆ.
ಇವರೆಲ್ಲ ಕಳ್ಳರೆ ಕಣ್ರಿ, ಲಾಯರ್ಗಳು ಕಳ್ತನ ಮಾಡ್ಸೋರು.
ಪೂಜೆ ಸಾಮಾನ ಚೆನ್ನಾಗಿ ತೊಳ್ಕೊಟ್ಟ. ಆಮೇಲೆ ಸಾರ ತೊಳಿತೀನಿ, ಸಾರ ತೊಳಿತೀನಿ ಕಣಮ್ಮ ಅಂತಂದೆ. ಸಾರ ನಮಗೆ ಗೊತ್ತಾಗ್ಲಿಲ್ಲ ಕಣಪ್ಪ, ಸಾರ ಕೊಟ್ಬಿಟ್ಟು. ಆ ಸಾರ ಕೊಟ್ಟಾಗ ಎರಡು ಮೂರು ಸರಿ ಅದು ಯಾವ ಎದ್ಬಿಟ್ಟು ಉಜ್ಜಿದ, ಏನು ಉಳ್ದಿಲ್ಲ ಈ ಸರದಲ್ಲಿ.
ದುಡಿತೀರಿ. ಒಂದ್ ಒಂದ್ ಚೀಟಿ ಕೊಟ್ಬಿಡ್ತಾರೆ, ಐದ್ ಸಾವಿರ ಅಂದ್ರೆ ಹತ್ತು ಸಾವಿರ ಕೊಟ್ಬಿಡೋದು, ಇಪ್ಪತ್ತೈದು ಸಾವಿರ
ಹಾಂ, ಎತ್ತು ತೋರಿಸಿ ಒಂದು ಸ್ವಲ್ಪ ತೋರಿಸಿ.
ಏನಿಲ್ಲ, ಎಲ್ಲ ಉದುರು ಐತೆ, ಏನಿಲ್ಲ ಅದ್ರಾಗೆ.
ಕಟ್ಟಾಯ್ತು ಕಟ್ಟಾಯ್ತು. ಹಾಂ,
ಮಾಂಗಲ್ಯ ಹಿಡ್ಕ ಮ್ಯಾಕೆ ಕೆಳಕ್ಕೆ ಬಿಟ್ಕ.
ಅಲ್ಲ ಬಿಡು ಬಿಡಿ, ಸಾಕು ಸಾಕು ಅಷ್ಟೇ.
ಎಲ್ಲ ಪುಟ್ ಪುಡಿಯಾಗಿ ಉದುರ್ತೈತೆ.
ಆಗಿ ಬಿಡ್ತೀವಿ.
ಎರಡು ಜನ ಇದ್ರು, ಒಬ್ರು ಎಸ್ಕೇಪ್ ಆದ.
ಮನೆ ಹಾಳು ಮಾಡ್ತಾರ ಕಣ್ರಿ. ಏನ್ ಗೆದ್ ಕೊಡ್ತಾರ ಜನಗಳಿಗೆ ಹೇಳಿ ನಾವು ಕೇಳಕ್ಲ.
ನನ್ ಕಿರೋಡಕ್ಕೆ ಎಸ್ಕೇಪ್ ಆದ. ನಾನು ಇವನು ಓಡೋಕ್ ಮಾಡ್ದ.
ಈಗ ನಾನು ಗೆದ್ ಕೊಡ್ತೀನಿ, ಏನ್ ಗೆದ್ ಕೊಡ್ತಾರಪ್ಪ ಲಾಯರ್ ಕೇಸ?
ನಾನು ನಾಯಿ ಒಂದು ನಾಯಿ ಬಿಟ್ಟೆ. ನಾಯಿ ಬಿಟ್ಟಾಗ ನಾಯಿ ಇವ್ನು ಸುತ್ತೋಡಿತಿರ್ತಲ್ಲ, ಎದ್ರಿದವನು ಎದ್ರಿ ಎಲ್ಲಿ ನಿಂತಿದ್ದಾನೆ ಅಲ್ಲಿಗೆ ಬಂದು ನಿಂತ್ಕೊಂಡ.
ಪ್ರಾಣ ಹೋಗಿ ಪ್ರಾಣ ತಂದು ಕೊಡ್ತಾರ?
ಸುಮ್ಮನ್ ಕೂತ್ಕ ನೀನು ಅಂದ್ರೆ ನಾನು ನಾಯಿ ಬಿಟ್ಟು ನೋಡಪ್ಪ, ಸುಮ್ಮನ್ ಕೂತ್ಕ ಅಂದೆ. ಸುಮ್ಮನ್ ಕೂತ್ಕೊಂಡ. ಅವಾಗ ಕೇಳ್ದೆ ನಾನು, ಏನ್ ಮಾಡ್ದೆ ನನ್ ಸರವ, ಇಷ್ಟ ಆಯ್ತಲ್ಲ ಸರ, ಏನ್ ಮಾಡ್ದಪ್ಪ ಅಂತ ಕೇಳ್ದೆ. ಅಮ್ಮ ಇದ್ರಾಗ ಎಷ್ಟು ಕಮ್ಮಿ ಐತೆ ಅಷ್ಟು ಮಾತಾಡ್ದೆ ನನ್ನ ಕೈಲಿ.
ಕನ್ನಡ ಮಾತಾಡೋಣ ನನ್ನ ಮಕ್ಕಳ.
ಆಮೇಲೆ ಎಷ್ಟು ಯಾಕಪ್ಪ ಹಿಂಗ್ ಮಾಡ್ದೆ ಸರ, ಎಲ್ಲ ಹೋಯ್ತಲ್ಲ ನಂದು, ಏನ್ ಮಾಡ್ದೆ ಸರ ಅಂತ ನಾನು ಕೀರಾಡ್ದೆ.
ಅಷ್ಟೇ.
ಅಕ್ಕಮ್ಮ ಎಷ್ಟು ಕಮ್ಮಿ ಐತೆ ಸರ ಅಷ್ಟು ನಾನು ದುಡ್ಡು ಕೊಡ್ತೀನಿ ಅಂದ. ಅವಾಗ ಗೊತ್ತಾಯ್ತು ನನಗೆ ಇವ್ನೇನೋ ಮಾಡ್ದ ಅಂತ ಗೊತ್ತಾಯ್ತು.
ಅವ್ರಿಗೆ ಹಾಕಿ ಈಗ ಆಗ್ಲೇ ಹಾಕಿದ್ದಲ್ಲ ಅವ್ರಿಗೆ ಹಾಕಿ.
ಅವ್ ನನ್ನ ಮಗನಿಗೆ ಫೋನ್ ಮಾಡ್ದೆ, Hassan ಕ್ಕೆ ನನ್ನ ಮಗ Hassan ದಲ್ಲಿದ್ದ, ನನ್ನ ಮಗನಿಗೆ ಫೋನ್ ಮಾಡಿದೆ. ನಾ ಹಿಂಗೇ ಸುತ್ತೊಡಿತಿತ್ತು, ಇವ್ನು ಇಲ್ಲೇ ಕೂರ್ಸ್ಕೊಂಡಿದ್ದೆ. ನನ್ನ ಮಗ ಬರೋ ಮುಂಟ ಸುಮ್ಮನಿರ್ಬೇಕು ನೀನು ಅಂದೆ. ಅವ್ನು ಹಂಗೆ ಕೂತಿದ್ದ.
ಹ್ಞೂ, ಇಲ್ಲೇ.
ಆಮೇಲೆ ನನ್ನ ಮಗ ಬಂದು ಕೇಳ್ತಿದ್ದ ಕಣಪ್ಪ.
ಮೊಬೈಲ್ ಹೇಳ್ರಿ, ಮೊಬೈಲ್ ಹೇಳಿ ಈಗ.
ಕರೆಕ್ಟಾಗಿ ಒಂದ್ ಗಂಟೆ ಇಪ್ಪತ್ತು ನಿಮಿಷ ಆಗಿತ್ತು, ಊಟ ಕೂತಿದ್ದು ನಾವು.
ಹಾಂ
ಈ ಬಾಗ್ಲಾಗ ಹಾಸಿ ಬಂತಿದೀಯಾ ಪಿತಾಂ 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 ಅಂತ ಇದು ತೋರಿಸ್ತು ಬಾಕ್ಲಾಗೆ.
ಹಾಂ
ನಾವು ಊಟ ಕೂತಿದ್ದು, ನಾನು ಸೊಸೆ ಇದ್ರು ನಾನು ಇದ್ದೆ ಊಟ ಕೂತಿದ್ದು. ಆಮೇಲೆ ಬೇಡ ಕಣಪ್ಪ ಅಲ್ಲಿಗೆ ಹೋದೆ ನಾನು. ಯಾ ಬಾಕ ಯಾಕೆ ಬಾಕ್ಲ ಅವ್ನು ನಿಂತ್ಕೊಂಡಿಲ್ಲ, ಕುತ್ಕೊಂಡ ಬಾಕ್ಲಲ್ಲಿ ಆಚೆ ಕಡೆ.
ಹಾಂ
ಯಾಕೆ ಬಾಕ್ಲ ಕುತ್ಕೊಂಡಲ್ಲ ಅಂತ ನಾನು ಆಚೆ ಕಡೆಗೆ ಹೋದೆ. ಯಾಕಪ್ಪ ಏನು ಅಂತಂದೆ, ಪೀತಾಂಬ್ರು ಅಂತ. ಬೇಡ ನಮಗೆ ಹೋಗಪ್ಪ ಅಂತಂದೆ ನಾನು. ಬ ಊಟದ ಕೈಲೇ ಹೋದೆ.
ಹಿಂದ್ಗಡೆಗೆ ಹೋಗಿ ಸ್ವಲ್ಪ ಕ್ಲೇ ಅವ್ರು ಅವ್ರನ್ನ ಬೇಡ.
ಬೇಡ ಅಂದಾಗ ಇಲ್ಲ ಮತ್ತೆ ಆ ಕಡೆ ತಿರುಗಿ ಆರು ಓಡಾಡಕ್ ಬಂದ್ಬಿಟ್ಟ. ಇದು ಬರ್ತಾ ರೋಡ್.
ಕೆಲಸ ಮಾಡಿದ್ದು ಇಲ್ಲಿ ನೀರಿಗೆ ಹಾಕಿಸ್ತೀವಿ.
ಹಾ, ಏನ್ ಕೆಲಸ ಮಾಡಿದೆ?
ಅದು ಚೈನು ಗೋಲ್ಡ್ ಗೋಲ್ಡ್ ಚೈನ್ ನೀರಿಗೆ ಹಾಕ್ಸಿದ್ವಿ. ಅದೇ ಅಲ್ಲಿ ಅದು ಕಟ್ಟಾಯಿತು, ಅದು ಕಡಿಮೆ ಆಗಿತ್ತು ಚಿನ್ನ.
ಯಾರು ಯಾರು ಮಾಡಕ್ಕೆ ಹೇಳಿದೆ ಕೆಲಸ ನಿಮಗೆ?
ನಮ್ಮ ಓನರ್ ಇರ್ತಾರೆ,
ಓನರ್ ಇರ್ತಾರಾ? ಏನ್ ಮಾಡ್ತೀರಾ ತಗೊಂಡೋಗಿ ನೀರು ಅದೆಲ್ಲ ಏನ್ ಮಾಡ್ತೀರಾ? ಕರಗ್ಸಿರೋ ನೀರ್ ಏನ್ ಮಾಡ್ತೀರಾ?
ಅವನೇ ಇಸ್ಕೊಂತಾರೆ, ಹೌದು, ಸ್ಯಾಲ್ರಿ ಕೊಡ್ತಾರೆ ಹದಿನೈದು ಸಾವಿರ.
ಓನರ್ ಇಸ್ಕೊಂತಾರೆ, ನಿಮಗೇನ್ ಕೊಡ್ತಾರೆ? ಹದಿನೈದು ಸಾವಿರ ಸಂಬಳ ಕೊಡ್ತಾರೆ. ನೀವು ಎಲ್ಲ ಗೋಲ್ಡ್ ಎಲ್ಲ ಕರಗ್ಸ್ ಕರಗ್ಸ್ ಅವ್ರಿಗೆ ಕೊಡ್ತೀರಾ ನೀರಲ್ಲಿ?
ಮೂರು ದಿವಸ ಆಗಿದ್ದು ಬಂದು ಊರಿನಿಂದ
ಕರಗಿಸಿ ನೀರಲ್ಲಿ ಕರಗ್ಸ್ ಕೊಡ್ತೀರಾ ಗೋಲ್ಡ್ ಎಲ್ಲ ನೀವು ಹಳ್ಳಿ ಹಳ್ಳಿ ಮೇಲೆ ಬಂದು, ಅದಕ್ಕೆ ನಿಮಗೆ ಅವ್ರು ಸಂಬಳ ಕೊಡ್ತಾರೆ,
ಸಂಬಳ ಕೊಡ್ತಾರೆ.
ಹೌದಾ?
ಬಿಹಾರ್ನಿಂದ ಬಂದಿದ್ದು, ಕೆಲಸ ಮಾಡಿದ್ದು ಇಲ್ಲಿ ನೀರಿಗೆ ಹಾಕಿಸ್ತೀವಿ.
ಹಾ,
ಅದು ಚೈನು ಗೋಲ್ಡ್ ಗೋಲ್ಡ್ ಚೈನ್ ನೀರಿಗೆ ಹಾಕ್ಸಿದ್ವಿ. ಅದು ಅಲ್ಲಿ ಅದು ಕಟಾಯಿತು, ಅದು ಕಡಿಮೆ ಆಗಿತ್ತು ಚಿನ್ನ.
ಯಾರು ಯಾರು ಮಾಡಕ್ಕೆ ಹೇಳಿದೆ ಕೆಲಸ ನಿಮಗೆ?
ನಮ್ಮ ಓನರ್ ಇರ್ತಾರೆ,
ಓನರ್ ಇರ್ತಾರಾ? ಏನ್ ಮಾಡ್ತೀರಾ ತಗೊಂಡೋಗಿ ನೀರು ಅದೆಲ್ಲ ಏನ್ ಮಾಡ್ತೀರಾ? ಕರಗ್ಸಿರೋ ನೀರ್ ಏನ್ ಮಾಡ್ತೀರಾ?
ಅವನೇ ಇಸ್ಕೊಂತಾರೆ.
ಓನರ್ ಇಸ್ಕೊಂತಾರೆ. ನಿಮ್ಗೆ ಏನ್ ಕೊಡ್ತಾರೆ?
ಹೌದು, ಸ್ಯಾಲ್ರಿ ಕೊಡ್ತಾರೆ ಹದಿನೈದು ಸಾವಿರ.
ಹದಿನೈದು ಸಾವಿರ ಸಂಬಳ ಕೊಡ್ತಾರೆ. ನೀವು ಎಲ್ಲ ಗೋಲ್ಡ್ ಎಲ್ಲ ಕರಗ್ಸ್ ಕರಗ್ಸ್ ಅವ್ರಿಗೆ ಕೊಡ್ತೀರಾ ನೀರಲ್ಲಿ?
ಮೂರು ದಿವಸ ಆಗಿದ್ದು ಬಂದು ಊರಿನಿಂದ
ಕರಗಿಸಿ ನೀರಲ್ಲಿ ಕರಗ್ಸ್ ಕೊಡ್ತೀರಾ ಗೋಲ್ಡ್ ಎಲ್ಲ ನೀವು ಹಳ್ಳಿ ಹಳ್ಳಿ ಮೇಲೆ ಬಂದು, ಅದಕ್ಕೆ ನಿಮಗೆ ಅವ್ರು ಸಂಬಳ ಕೊಡ್ತಾರೆ.
ಸಂಬಳ ಕೊಡ್ತಾರೆ
ಹೌದಾ?
ಬಿಹಾರ್ನಿಂದ.
ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಪ್ರಕಾಶ್. ಪ್ರಕಾಶ್, ಈ ಒಂದು ಪ್ರಕರಣವನ್ನ ನೋಡ್ತಾ ಇದ್ರೆ ಈ ಪ್ರಕರಣ ಇದೇನು ಹೊಸ್ತಲ್ಲ ಅನ್ಸುತ್ತೆ, Hassan ದಲ್ಲಿ ಹೊಸ್ತಾಗಿರ್ಬೋದೇನೋ. ಈ ಕಳ್ಳ ವಂಚಕರ ಗ್ಯಾಂಗ್ ಇನ್ನು ಎಲ್ಲೆಲ್ಲಿದೆ, ಇವರಿಂದ ಏನಾದ್ರೂ ಬಾಯಿ ಬಿಡಿಸಿದ್ರಾ, ಇವರಿಂದ ಇನ್ನು ಯಾರ್ಯಾರಿದ್ದಾರೆ ಅಂತ?
ಸೌಖ್ಯ, hassan ಜಿಲ್ಲೆ hassan ತಾಲೂಕಿನ ಮಾದಿಹಳ್ಳಿ ಗ್ರಾಮದಲ್ಲಿ ಕೂಡ ಈ ಘಟನೆ ನಡೆದಿರುವಂತದ್ದು. ಮೊದಲು ಲಕ್ಷ್ಮಮ್ಮ ಎಂಬುವ ಮನೆಗೆ ಏನು ಚಿನ್ನ ಮತ್ತು ಬೆಳ್ಳಿಯನ್ನು ಪಾಲಿಶ್ ಮಾಡಿಕೊಡುವಂತಹ ನೆಪದಲ್ಲಿ ಬರುವಂತಹ ಕದೀಮರು, ಬಿಹಾರ್ ಮೂಲದವರು, ಆ ಕದೀಮರು ಕೂಡ ಎಂಟ್ರಿ ಆಗ್ತಾರೆ. ಮೊದಲು ಬೆಳ್ಳಿಯನ್ನು ಕೂಡ ಪಾಲಿಶ್ ಮಾಡ್ತಾರೆ. ನಮ್ ನಂತರದಲ್ಲಿ ಆ ಎಮ್ಮನ್ನ ಪುಸಲಾಯಿಸಿ ಒಂದಿಷ್ಟು ನಲವತ್ತು ಗ್ರಾಮ್ನ ಚಿನ್ನದ ಮಾಂಗ ಅಂದ್ರೆ ಚಿನ್ನದ ಸರವನ್ನು ಕೂಡ ಪಾಲಿಶ್ ಮಾಡಿಕೊಡುವುದಾಗಿ ಮಾಡಿಕೊಡ್ತಾರೆ. ಅದರಲ್ಲಿ ಸುಮಾರು ಆರು ಗ್ರಾಮ್ ವ್ಯತ್ಯಾಸವನ್ನು ಕೂಡ ಮಾಡ್ತಾರೆ. ತೂಕದ ನಂತರದಲ್ಲಿ ಆ ಲಕ್ಷ್ಮಮ್ಮನಿಗೆ ಕೂಡ ತಿಳಿಯುತ್ತೆ. ಅದನ್ನ ಹೇಗಾದ್ರೂ ಮಾಡಿ ಅಲ್ಲಿಂದ ತಪ್ಪಿಸ್ಕೋಬೇಕು ಅನ್ನುವ ಸಂದರ್ಭದಲ್ಲಿ ಸ್ವಲ್ಪ ಮಹಿಳೆ ಮತ್ತೆ ಆ ಕದೀಮರ ನಡುವೆ ಒಂದಿಷ್ಟು ಕೂಗಾಟ ಕೂಡ ನಡೆಯುತ್ತೆ. ನಂತರದಲ್ಲಿ ಮನೆಯಲ್ಲಿದ್ದಂತಹ ಸಾಕು ನಾಯಿ ಏನಿರುತ್ತೆ, ಆ ಸಾಕು ನಾಯಿಯನ್ನು ಕೂಡ ಅಲ್ಲಿಂದ ಬಿಚ್ಚುವಂಥದ್ದು. ಆ ಬಿಚ್ಚಂತ ಸಂದರ್ಭದಲ್ಲಿ ಏಕಾಏಕಿ ಒಬ್ಬನ ಮೇಲೆ ಅಟ್ಯಾಕ್ ಮಾಡಿದಂತ ನಾಯಿ ಒಬ್ಬನನ್ನ ಹಿಡಿದುಕೊಟ್ಟಿರುವಂತದ್ದು. ಈಗಾಗಲೇ hassan ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಒಬ್ಬನ ಬಿಹಾರ ಮೂಲದ ಒಬ್ಬ ಕದೀಮನನ್ನು ಕೂಡ ಈಗಾಗಲೇ ಹಿಡಿದು ಗ್ರಾಮಾಂತರ ಪೊಲೀಸ್ ಠಾಣೆಗೆ ಒಪ್ಪಿಸಲಾಗಿದೆ. ಇದು hassan ತಾಲೂಕಿನ ಮಾದಿಹಳ್ಳಿ ಗ್ರಾಮದಲ್ಲಿ ಈ ರೀತಿ ಘಟನೆ ನಡೆದಿರುವಂತದ್ದು. ನಿಜವಾಗ್ಲೂ ಇದು ಒಂದು ಎಚ್ಚರಿಕೆಯ ಗಂಟೆ ಕೂಡ ಅಂತಾನೆ ಹೇಳ್ಬೋದು ಸೌಖ್ಯ.
Thank you Prakash ಡೀಟೇಲ್ಸ್ಗೆ.
ನನ್ನ ಮಗ Hassan ದಲ್ಲಿದ್ದ, ನನ್ನ ಮಗನಿಗೆ ಫೋನ್ ಮಾಡಿದೆ, ನಾ ಹಿಂಗೇ ಸುತ್ತೊಡಿತಿತ್ತು, ನೀನು ಇಲ್ಲೇ ಕೂರ್ಸ್ಕೊಂಡಿದ್ದೆ, ನನ್ನ ಮಗ ಬರೋ ಮುಂಟ ಸುಮ್ಮನಿರ್ಬೇಕು ನೀನು ಅಂದೆ. ಅವನು ಹಂಗೆ ಕೂತಿದ್ದ. ಆಮೇಲೆ ನನ್ನ ಮಗ ಬಂದು ಕೇಳ್ತಿದ್ದ ಕಣಪ್ಪ.
ಮೊಬೈಲ್ ಹೇಳ್ರಿ, ಮೊಬೈಲ್ ಹೇಳಿ ಈಗ.
ಕರೆಕ್ಟಾಗಿ ಒಂದು ಗಂಟೆ ಇಪ್ಪತ್ತು ನಿಮಿಷ.